ಕಮರಿತು ಭಾರತೀಯ ವಿದ್ಯಾರ್ಥಿಯ ಅಮೆರಿಕ ಕನಸು! ಹತ್ತು ಸೆಕೆಂಡ್ ಅಷ್ಟೇ, ವಿದ್ಯಾರ್ಥಿಯ F one visa reject. ಉತ್ತರ ಹೇಳುವಾಗಲೇ two one four B slip print ready.
Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕಕ್ಕೆ ಹೋಗಬೇಕೆಂಬ ಭಾರತೀಯ ವಿದ್ಯಾರ್ಥಿಗಳ ಕನಸು ದಿನದಿಂದ ದಿನಕ್ಕೆ ಕಮರುತ್ತಿರುವಂತೆ ಕಾಣುತ್ತಿದೆ. ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿ ಅಮೆರಿಕದ ಅಧ್ಯಕ್ಷರಾದ ಮೇಲೆ ವಿಶ್ವದ ದೊಡ್ಡಣ್ಣನ ವಲಸೆ ನೀತಿ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿದೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಸಂದರ್ಶನಕ್ಕೆ ಕರೆದು ಕೇವಲ ಹತ್ತು ಸೆಕೆಂಡ್ನಲ್ಲಿ ವಿದ್ಯಾರ್ಥಿಗಳ ವೀಸಾ ರಿಜೆಕ್ಟ್ ಆಗುತ್ತಿದೆ. ಅಮೆರಿಕ ರಾಯಭಾರಿ ಸಿಬ್ಬಂದಿ ಕೇಳಿದ ಪ್ರಶ್ನೆಗೆ ಉತ್ತರಿಸಲು ಶುರು ಮಾಡಿದಾಗಲೇ ವೀಸಾಗಳನ್ನ ರಿಜೆಕ್ಟ್ ಮಾಡಲಾಗುತ್ತಿದೆ. ಈ ಬಗ್ಗೆ ಭಾರತೀಯ ವಿದ್ಯಾರ್ಥಿಯೊಬ್ಬರು ರೆಡಿಟ್ನಲ್ಲಿ ತಮ್ಮ ಅನುಭವವನ್ನ ಹಂಚಿಕೊಂಡಿದ್ದು, ಅಮೆರಿಕದ ಈ ನೀತಿ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಚರ್ಚೆಯಾಗುತ್ತಿದೆ. ಅದಕ್ಕೆ ಅಮೆರಿಕದ ಮಾಜಿ ವೀಸಾ ಅಧಿಕಾರಿ ಕೂಡ ಉತ್ತರ ನೀಡಿದ್ದು ಕುತೂಹಲ ಸೃಷ್ಟಿಸಿದೆ. ಹೌದು, ಅಮೆರಿಕದಲ್ಲಿ ವ್ಯಾಸಂಗದ ಕನಸು ಕಂಡಿದ್ದ ಭಾರತೀಯ ವಿದ್ಯಾರ್ಥಿಯೊಬ್ಬರ ಎಫ್ ಒನ್ ವೀಸಾ ಸಂದರ್ಶನ ಕೇವಲ ಹತ್ತು ಸೆಕೆಂಡ್ನಲ್ಲೇ ಮುಗಿದಿದ್ದು ರಿಜೆಕ್ಟ್ ಆಗಿದೆ. ಈ ಬಗ್ಗೆ ತಮ್ಮ ಅನುಭವವನ್ನ ಆ ವಿದ್ಯಾರ್ಥಿ ರೆಡಿಟ್ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಅದು ಈಗ ಭಾರಿ ವೈರಲ್ ಆಗುತ್ತಿದೆ. ಮುಂಬೈನಲ್ಲಿರುವ ದೂತವಾಸ ಕಚೇರಿಯಲ್ಲಿ ವಿದ್ಯಾರ್ಥಿಯ ವೀಸಾ ರಿಜೆಕ್ಟ್ ಆಗಿದೆ ಎಂದು ಆತ ಬರೆದುಕೊಂಡಿದ್ದು, ಅದರ ಬಗ್ಗೆ ಭಾರಿ ಚರ್ಚೆಯಾಗುತ್ತಿದೆ. ಯುಎಸ್ ವೀಸಾ ಶೆಡ್ಯೂಲಿಂಗ್ ಎಂಬ ರೆಡಿಟ್ ಬಳಕೆದಾರರು ಮುಂಬೈನ ಅಮೆರಿಕ ಕಾನ್ಸುಲೇಟ್ನಲ್ಲಿ ಕೇವಲ ಹತ್ತು ಸೆಕೆಂಡ್ನಲ್ಲಿ ನನ್ನ ಎಫ್ ಒನ್ ವೀಸಾ ರಿಜೆಕ್ಟ್ ಆಯಿತು ಎಂದು ಬರೆದುಕೊಂಡಿದ್ದಾರೆ. ಅಮೆರಿಕದ ಪ್ರತಿಷ್ಠಿತ ಯೂನಿವರ್ಸಿಟಿ ಆಫ್ ಇಲಿನಾಯ್ ಅರ್ಬನ್ ಶಾಂಪೇನ್ನಲ್ಲಿ ಮಾಸ್ಟರ್ಸ್ ಇನ್ ಇನ್ಫಾರ್ಮೇಶನ್ ಮ್ಯಾನೇಜ್ಮೆಂಟ್ ಕೋರ್ಸ್ಗೆ ಆಯ್ಕೆಯಾಗಿದ್ದರು. ಆದರೆ ವೀಸಾ ರಿಜೆಕ್ಟ್ ಆಗಿರುವುದರಿಂದ ಈಗ ಆ ವಿದ್ಯಾರ್ಥಿಗೆ ಒಳ್ಳೆ ಅವಕಾಶ ಮಿಸ್ ಆಗಿದೆ.
ಮುಂಬೈನ ಅಮೆರಿಕ ಕಾನ್ಸುಲೇಟ್ನಲ್ಲಿ ಏನಾಯಿತು? ಪ್ರಶ್ನೆ ಕೇಳಿ ಉತ್ತರ ಕೊಡೋ ಮುಂಚೆಯೇ ರಿಜೆಕ್ಟ್.
ಮುಂಬೈನ ಅಮೆರಿಕ ಕಾನ್ಸುಲೇಟ್ನಲ್ಲಿ ಏನಾಯಿತು ಎಂಬುದನ್ನ ವಿದ್ಯಾರ್ಥಿ ಹೇಳಿದ ರೀತಿಯೇ ನೋಡುವುದಾದರೆ, ಇವತ್ತು ಕೌಂಟರ್ ಮೂವತ್ನಾಲ್ಕರಲ್ಲಿ ಒಬ್ಬ ಅಮೆರಿಕನ್ ಮಹಿಳೆ ನನ್ನ ಸಂದರ್ಶನ ಮಾಡಿದರು. ಅವರು ಕೇಳಿದ್ದು ಒಂದೇ ಪ್ರಶ್ನೆ, ನೀವು ಇದೇ ಯೂನಿವರ್ಸಿಟಿಯನ್ನ ಯಾಕೆ ಆಯ್ಕೆ ಮಾಡಿಕೊಂಡಿದ್ದೀರಿ? ನಾನು ನನ್ನ ಕೋರ್ಸ್ನ ಮಹತ್ವದ ಬಗ್ಗೆ ಮತ್ತು ಅಲ್ಲಿ ಪಾಠ ಮಾಡುವ ಓರ್ವ ನಿರ್ದಿಷ್ಟ ಪ್ರೊಫೆಸರ್ ಬಗ್ಗೆ ವಿವರಿಸಲು ಶುರು ಮಾಡಿದೆ ಅಷ್ಟೇ. ನಾನು ಮಾತು ಮುಗಿಸುವ ಮೊದಲೇ ಅವರು ತನ್ನ ವೀಸಾ ನಿರಾಕರಣೆಯ two one four B slip ಅನ್ನ ಪ್ರಿಂಟ್ ಮಾಡಿ ಕೈಗಿಟ್ಟು ಬಿಟ್ಟರು ಎಂದು ವಿದ್ಯಾರ್ಥಿ ಹೇಳಿದ್ದಾರೆ. ವಿದ್ಯಾರ್ಥಿ ಹಾಗೂ ವೀಸಾ ಸಂದರ್ಶಕ ನಡುವೆ ನಡೆದ ಸಂಭಾಷಣೆ ವೈರಲ್ ಆಗಿದೆ. ಅದಲ್ಲದೆ ಏನದು two one four B slip ಎಂಬುದನ್ನು ಕೂಡ ಹಲವರು ಕೇಳಿದ್ದಾರೆ. ಹಾಗಾದ್ರೆ two one four B slip ಎಂದರೇನು ಎಂಬುದನ್ನು ಗಮನಿಸಿದರೆ, ಅಮೆರಿಕದ ವಲಸೆ ಕಾನೂನಿನ ಪ್ರಕಾರ ವಿದ್ಯಾರ್ಥಿ ವೀಸಾಗೆ ಅರ್ಜಿ ಸಲ್ಲಿಸುವವರು ತಮ್ಮ ಓದು ಮುಗಿದ ನಂತರ ತಮ್ಮ ತಾಯ್ನಾಡಿಗೆ ವಾಪಸ್ ಬರುತ್ತಾರೆ ಎಂಬುದನ್ನ ವೀಸಾ ಅಧಿಕಾರಿಗೆ ಮನವರಿಕೆ ಮಾಡಿಕೊಡಬೇಕು. ಇದರಲ್ಲಿ ವಿಫಲರಾದ ವಿದ್ಯಾರ್ಥಿಗಳಿಗೆ ಟೂ ಒನ್ ಫೋರ್ ಬಿ ನಿಯಮದ ಅಡಿಯಲ್ಲಿ ವೀಸಾ ನಿರಾಕರಿಸಲಾಗುತ್ತದೆ. ಅಂದರೆ ಅರ್ಜಿದಾರರು ಅಮೆರಿಕದಲ್ಲೇ ಉಳಿದುಕೊಳ್ಳುವ ಸಾಧ್ಯತೆ ಇದೆ ಎಂದು ಅಧಿಕಾರಿಗಳು ಭಾವಿಸಿದ್ದಾರೆ ಎಂದರ್ಥ. ನಿಮಗೆ ವೀಸಾ ನೀಡುವಾಗ ಅಮೆರಿಕ ಇದನ್ನು ಪ್ರಮುಖವಾಗಿ ಪರಿಶೀಲನೆ ನಡೆಸುತ್ತದೆ. ನಿಮಗೆ ಭಾರತದಲ್ಲಿ ಉತ್ತಮ ಆರ್ಥಿಕತೆ ಹಾಗೂ ಕುಟುಂಬವನ್ನ ಹೊಂದಿರಬೇಕು. ನೀವು ಅಮೆರಿಕದಿಂದ ಭಾರತಕ್ಕೆ ವಾಪಸ್ಸಾಗ್ತೀರಿ ಎಂಬುದು ಅಮೆರಿಕದ ಅಧಿಕಾರಿಗಳಿಗೆ ಅರ್ಥವಾಗಬೇಕು. ಇಲ್ಲದಿದ್ದರೆ ವೀಸಾ ರಿಜೆಕ್ಟ್ ಆಗೋದು ನಿಶ್ಚಿತ.
ಬಹಳಷ್ಟು ಜನಕ್ಕೆ ಇದೇ ರೀತಿ ವೀಸಾ ರಿಜೆಕ್ಟ್. ಪ್ರೊಫೆಸರ್ಗೋಸ್ಕರ ಕಾಲೇಜು ಆಯ್ಕೆ ಎಂಬುದು ಸುಳ್ಳು. ಅಮೆರಿಕದ ಮಾಜಿ ವೀಸಾ ಅಧಿಕಾರಿಯ ಉತ್ತರ.
ತನ್ನ ವೀಸಾ ಅರ್ಜಿ ಕೇವಲ ಹತ್ತು ಸೆಕೆಂಡ್ನಲ್ಲೇ ರಿಜೆಕ್ಟ್ ಆಯಿತು ಎಂದು ವಿದ್ಯಾರ್ಥಿ ರೆಡಿಟ್ನಲ್ಲಿ ಹಂಚಿಕೊಂಡ ಬೆನ್ನಲ್ಲೇ ಅದಕ್ಕೆ ಹಲವು ತರೇಹವಾರಿ ಪ್ರತಿಕ್ರಿಯೆಗಳು ಬಂದಿವೆ. ಹಲವರು ನಮಗೆ ಇದೇ ರೀತಿ ಆಗಿದೆ ಎಂದು ಹೇಳಿದ್ದಾರೆ. ನಾನು ಅದೇ ಕೌಂಟರ್ನಲ್ಲಿದ್ದೆ, ನನ್ನನ್ನು ಕೇವಲ ಹತ್ತು ಸೆಕೆಂಡ್ನಲ್ಲಿ ತಿರಸ್ಕರಿಸಲಾಯಿತು. ಆ ಮಹಿಳೆ ನನ್ನ ಭೇಟಿಯ ಉದ್ದೇಶ ಕೇಳಿ ನನ್ನ I twenty form ಪಡೆದು ತಕ್ಷಣವೇ ವೀಸಾ ನಿರಾಕರಿಸಿದರು ಎಂದು ಹೇಳಿದ್ದಾರೆ. ಈ ಚರ್ಚೆಯಲ್ಲಿ ಅಮೆರಿಕದ ಮಾಜಿ ವೀಸಾ ಅಧಿಕಾರಿಯೊಬ್ಬರ ಉತ್ತರ ಎಲ್ಲರ ಗಮನ ಸೆಳೆದಿದೆ. ಒಬ್ಬ ನಿರ್ದಿಷ್ಟ ಪ್ರೊಫೆಸರ್ಗಾಗಿ ನಾನು ಈ ಶಾಲೆಯನ್ನ ಆಯ್ಕೆ ಮಾಡಿಕೊಂಡೆ ಎನ್ನುವುದು ವೀಸಾ ಪಡೆಯಲು ಬಳಸುವ ಒಂದು ಹಳೆಯ ಉತ್ತರ. ಇಂತಹ ಉತ್ತರ ಕೇಳಿದಾಗ ವೀಸಾ ಅಧಿಕಾರಿಗಳಿಗೆ ತೀವ್ರ ಅನುಮಾನ ಬರುತ್ತದೆ. ಒಂದು ವೇಳೆ ನೀವು ನಿಜವಾಗಿಯೂ ಅದೇ ಕಾರಣಕ್ಕೆ ಆ ಶಾಲೆ ಆಯ್ಕೆ ಮಾಡಿದ್ದರೆ ನಿಮ್ಮನ್ನು ತಪ್ಪಾಗಿ ಫೇಕ್ ವಿದ್ಯಾರ್ಥಿಗಳ ಗುಂಪಿಗೆ ಸೇರಿಸಿ ನಿಮ್ಮ ವೀಸಾ ರಿಜೆಕ್ಟ್ ಮಾಡಲಾಗಿರುತ್ತದೆ ಎಂಬುದು ನನ್ನ ವಿಷಾದ ಎಂದಿದ್ದಾರೆ. ಇದರ ಬೆನ್ನಲ್ಲೇ ಹಲವಾರು ವ್ಯಂಗ್ಯವಾಗಿ ಪ್ರತಿಕ್ರಿಯಿಸಿದ್ದಾರೆ. ನಾನು ಕೊಟ್ಟ ಹಣಕ್ಕೆ ಈ ಶಾಲೆಯಲ್ಲಿ ಉತ್ತಮ ಮೌಲ್ಯ ಸಿಗುತ್ತದೆ. ಇಲ್ಲಿನ ವಾತಾವರಣ ಮುಂಬೈ ತರಹವೇ ಇದೆ. ಕ್ಯಾಂಪಸ್ನಲ್ಲಿ ನಡೆದುಕೊಂಡೇ ಓಡಾಡಬಹುದು ಮತ್ತು ಇಲ್ಲಿನ ಹಳೆಯ ವಿದ್ಯಾರ್ಥಿಗಳ ನೆಟ್ವರ್ಕ್ ತುಂಬಾ ದೊಡ್ಡದಿದೆ ಎಂದು ಯಾರು ಯಾಕೆ ಉತ್ತರ ನೀಡುವುದಿಲ್ಲ ಎಂದು ಒಬ್ಬರು ಕೇಳಿದ್ದರೆ, ಮತ್ತೊಬ್ಬರು ಬಾ ಅವರು ಈಗ ಮತ್ತಷ್ಟು ವೇಗವಾಗಿದ್ದಾರೆ, ನನ್ನ ಬಿ ಟು ವೀಸಾಗೆ ಅಕ್ಟೋಬರ್ನಲ್ಲಿ ಎರಡು ವಾರ ತೆಗೆದುಕೊಂಡಿದ್ದರು ಎಂದು ವ್ಯಂಗ್ಯವಾಗಿ ಪ್ರತಿಕ್ರಿಯಿಸಿದ್ದಾರೆ. ಇದು ಇಂಟರ್ನೆಟ್ನಲ್ಲಿ ಗಮನ ಸೆಳೆದಿದೆ. ಒಟ್ಟಿನಲ್ಲಿ ಒಂದು ಘಟನೆ ವೀಸಾ ಸಂದರ್ಶನದ ಹಿಂದಿರುವ ಒತ್ತಡ, ಅಧಿಕಾರಿಗಳ ಮನಸ್ಥಿತಿ ಮತ್ತು ಅರ್ಜಿದಾರರು ಮಾಡಬೇಕಾದ ಸಿದ್ಧತೆಗಳ ಬಗ್ಗೆ ದೊಡ್ಡ ಚರ್ಚೆಯನ್ನ ಹುಟ್ಟುಹಾಕಿದೆ. ಕೇವಲ ಹತ್ತು ಸೆಕೆಂಡುಗಳ ಒಂದು ಸಂಭಾಷಣೆ ಒಬ್ಬ ವಿದ್ಯಾರ್ಥಿಯ ಸಂಪೂರ್ಣ ಭವಿಷ್ಯದ ಯೋಜನೆಯನ್ನೇ ಬದಲಿಸಬಹುದು ಎನ್ನುವುದು ನಿಜಕ್ಕೂ ಶಾಕಿಂಗ್ ವಿಷಯ ಅಲ್ಲದೆ ಮತ್ತೇನು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.